ಅದೇ ಹುಡುಗಿರು ನಾಚಿಕೆ ಪಟ್ಕೊಳ್ಳೋವಾಗ ಸಖತ್ ಕಾಣಿಸ್ತಾ ನೀನ್ ಹೆಂಗ್ ಕಾಣಿಸ್ತೀವ ಅಂತೆಲ್ಲ ನೋಡ್ಬೇಕಲ್ಲ. ಇಲ್ಲಿ ತಿರ್ಗಾ. ಅಯ್ಯೋ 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 ಅಯ್ಯೋ, ಸುರ ಸುಂದರಿ ಇದ್ದಂಗಿದೀಯ.
ನೋಡ್ತಾ ಇದ್ರೆ ಹಂಗೆ ಹಿಡ್ಕೊಂಡು. ಅಯ್ಯೋ.
ಹೇ ಶೆಟ್ಟಿ, ಏನು ಮಾಡಿದ್ರು? ವಾಂತಿ ಮಾಡ್ಕೋತಾ ಇದ್ದಾಳಲ್ಲ.
ಏ, ನಾನೇನು ಮಾಡಿಲ್ಲ ಕಣೋ, ಸುಮ್ನೆ ಮುಟ್ಟದೆ ಅಷ್ಟೇ. ಅಷ್ಟಕ್ಕೆ ವಾಂತಿ ಮಾಡ್ಕೊಂಡು ಓಡ್ ಬಂದ್ಬಿಟ್ಲು.
ಏನು, ಬರೀ ಮುಟ್ಟಿದ್ಕೆ ವಾಂತಿ ಮಾಡ್ಕೊಂಡ್ಲ?
ಓ.
ಅಪ್ಪ.
ಏನಾಯ್ತಮ್ಮ ಸೊನ್ನಿ?
ಅಪ್ಪ, ಮೂರ್ ತಿಂಗಳು ಪ್ರೆಗ್ನೆಂಟ್ ಕಣಪ್ಪ.
ವಜ್ರಮುನಿ ಸ್ಟೈಲಲ್ಲಿ ನೋಡ್ತಾವನಲ್ಲ ನನ್ನ. ಇವನ್ ಬರೋದ್ ನೋಡ್ತಾ ಇದ್ರೆ ನನ್ನ ಹತ್ರ ಇರೋದನ್ನೆಲ್ಲ ಕಿತ್ ಕೈ ಕೊಟ್ಬಿಡೋಂಗ್ ಕಾಣಿಸ್ತಾವನಲ್ಲ. ಏನ್ ಮಾಡೋದು ಮಾರಾಮುನ್ ಡಿಸ್ಕೋ?
ಒಳ್ಳೆ ಅಂದ್ರೆ ಎಂತ ಕೆಲಸ ಮಾಡ್ಬೇಡಿ ಅಂದ್ರೆ ನೀವು ಮನುಷ್ಯರಲ್ಲ, ದೇವರು.
ದೇವ್ರ ನಾನು.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಏಡುಕೊಂಡಲವಾಡ ವೆಂಕಟರಮಣ
ಅಂದ್ರೆ ನನ್ನ ಮಗಳಿಗೆ ಮೂರು ಜನ ಜೊತೆಗೆ ಮೂರು ಸಾರಿ ಮದುವೆ ಮಾಡಿದೆ.
ಗೋವಿಂದ ಗೋವಿಂದ.
ಆದ್ರೆ ಒಂದು ಸಾರಿನೂ ಗರ್ಭಿಣಿ ಆಗಿಲ್ಲ. ಆದ್ರೆ ನೀವು ಮುಟ್ಟಿದ ಮಾತ್ರಕ್ಕೆ ಮೂರು ತಿಂಗಳು ಗರ್ಭಿಣಿ ಆಗಿದ್ದಾರೆ. ನಿಜವಾಗಿ ನೀವು ದೇವರು, ದೇವರು.
ರಜಾ, ಏನ್ ಹೇಳ್ತಾವ್ರ ಇವ್ರು? ಇವ್ರ ಮಗಳಿಗೆ ಮೂರ್ ಜನ ಜೊತೆ ಮದುವೆ ಮಾಡಿದ್ದೀನಿ ಅಂತಿದಾರಲ್ಲ, ಅವರೆಲ್ಲ ಎಲ್ಲ?
ಅಯ್ಯೋ ಶೆಟ್ಟಿ, ಅದೆಲ್ಲ ಬಿಟ್ಟಾಕು. ಕಂಡವ್ರ ಹೆಂಡತಿ ಜೊತೆ ಓಡಿ ಹೋಗಿರ್ತಾರೆ. ಆ, ಅದು ಶೆಟ್ಟಿ, ಏ ಮಾಮು ಬಾಯಿ.
ಏನೇನು ಎಲ್ಲಿ ಕರ್ಕೊಂಡು ಹೋಗ್ತಾನೆ? ಅಲ್ಲ, ಅವ್ರಿಗೆ ಮೂರ್ ಜನ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾನಲ್ಲ ಅಯ್ಯಪ್ಪ, ಅಂದ್ರೆ ನಾನು ನಾಲ್ಕನೇ ಅವನು.
ಏಯ್ ಮಾಮು, ಅವ್ರ ಮುಂದೆ ಏನೇನೋ ಹೇಳ್ತಾ ಇದೆಯಲ್ಲ ಮಾಮು.
ನಡೆದು ನಿಜ ತಾನೇ ರಾಜು, ಅದನ್ನೇ ನಾ ಹೇಳಿದ್ದು.
ಮಾಮು, ನಿಜ ಹೇಳಿ ಮದುವೆ ಮಾಡ್ಸೋಕೆ ನಿಮ್ಮ ಮಗಳೇನು ಒಲಿಂಪಿಕ್ಸ್ ನಲ್ಲಿ ಕಪ್ಪನ್ನು ಗೆದ್ಕೊಂಡ್ ಬಂದಿದ್ದಾಳ? ಕದ್ದು ಬಸರಾಗಿ ಬಂದಿದ್ದಾಳೆ.
ಈಗ ಹೆಂಗ ಮಾಡೋದು? ಏನಾರ ಮಾಡ್ಬಿಟ್ಟ ಮದ್ವೆ ಮಾಡ್ಬೇಕಲ್ಲೋ.
ಮಾಮು, ನಾನೆಲ್ಲ ಮಾಡಿಸ್ತೀನಿ, ನಾ ಹೇಳ್ದಕ್ಕೆಲ್ಲ ಸುಮ್ಮನೆ ತಲೆ ಅಲ್ಲಾಡ್ಸು ಅಷ್ಟೇ. ಬಾ ಹೋಗೋಣ ಬಾ ಇಲ್ಲಿ. ಯಾಕೋ ಶೆಟ್ಟಿ ತಲೆ ಕಟ್ಸ್ಕೊತಾ ಇದೆಯಲ್ಲೋ?
ಅದೇ ಕಣ, ಇವ್ರ ಮಗಳು ವಾಂತಿ ಮಾಡ್ಕೊಂಡ್ಲಲ್ಲ.
ಹಾ, ಅದಾ ಬಾ ಇಲ್ಲಿ. ಮಗಳು ವಾಂತಿ ಮಾಡ್ಕೊಂಡಳಲ್ಲ, ಆ ಗಾಬರಿಯಲ್ಲಿ ನಮ್ಮ ಮಾಮು ಏನೇನೋ ಮಾತಾಡ್ತಾ ಇದಾರ. ನಾ ಅವಾಗ್ಲೇ ಹೇಳಿದ್ನಲ್ಲ, ನಮ್ಮ ಮಾಮು ಸ್ವಲ್ಪ ಹಾಫ್ ಮೆಂಟ್ಲು ಅಂತ. ಅದೇನೋ ತಲೆಗೆ ಹಚ್ಕೋಬೇಡ ಶೆಟ್ಟಿ.
ಮತ್ತೆ ಇನ್ನೆಲ್ಗೆ ಹಚ್ಕೊಡ್ಲಿ?
ಎಲ್ಲಿ ಹಚ್ಕೋಬೇಡ, ನೀ ಮದುವೆ ಮಾಡ್ಕೋಬೇಕು ಅಷ್ಟೇ ತಾನೇ.
ಹ್ಮ್ ಹ್ಞೂ ಹ್ಞೂ ನಾನ್ ಮದುವೆ ಮಾಡ್ಕೋಬೇಕು. ಏ ರಾಜಾ, ಆದ್ರೆ ಆ ವಾಂತಿ ಮಾಡ್ಕೊಂಡಿರೋ ಹುಡುಗಿ ಮಾತ್ರ ಬೇಡ ಕಣ.
ಇನ್ನೇನು ಅವ್ರ ಅಮ್ಮಂಗೆ ಮಾಡ್ಕೋತೀಯ ಮದುವೆ?
ಅವ್ರ ಅಮ್ಮನ? ಏಯ್, ಅವ್ರಮ್ಮ ಚೆನ್ನಾಗಿದ್ದಾಳೇನೋ?
ಇಲ್ಲ, ಅವ್ರ ಅಜ್ಜಿನೂ ಚೆನ್ನಾಗಿದ್ದಾಳೆ, ಹೋಗಿ ಮದುವೆ ಮಾಡ್ಕೋತೀಯಾ? ಸುಮ್ನೆ ಏನೇನ್ ಹೇಳಕ್ ತಲೆ ಕರ್ಸ್ಬೇಡ, ಬಾಯ್ಲಿ.
ಒಳ್ಳೆ ಅಂದ್ರೆ ಒಳ್ಳೆ ಅಂದ್ರೆ ದಯವಿಟ್ಟು ನನ್ನ ಮಗ ಕೈ ಬಿಡಬೇಡಿ, ನನ್ನ ಭಾಗದ ದೇವರು ನೀವು.
ಏ, ಹಂಗ ಅನ್ಬಿಟ್ಟು ಊರ್ ಬಾಗಿಲು ಊದ್ ಕಡ್ಡಿ ಹಚ್ಚಿ ಪೂಜೆ ಮಾಡಕ್ಕಾಗುತ್ತೆ ಅಂದ್ರೆ?
ಅಪ್ಪ, ಸ್ವಲ್ಪ ಅವ್ರನ್ನ ಒಳಗಡೆ ಕಳ್ಸಿ.
ಹಾ ನೋಡಿ, ನನ್ನ ಮಗಳೇ ಕರೆದಿದ್ದಾರೆ, ದಯವಿಟ್ಟು ಒಳಗೋಗಿ.
ನಾನು ಹೋಗಲ್ಲ, ನಾನು ಹೋಗಲ್ಲ.
ಏ ಶೆಟ್ಟಿ, ಹೋಗ್ ಶೆಟ್ಟಿ, ಹಠ ಮಾಡ್ಬೇಡ.
ನಾನು ಹೋಗಿ ಅವಳು ತಿರುಗಿ ವಾಂತಿ ಮಾಡ್ಕೊಂಡ್ಬಿಟ್ರೆ?
ಏ ಶೆಟ್ಟಿ ಬಾ ಇಲ್ಲಿ. ಅವಳು ವಾಂತಿ ಮಾಡ್ಕೊಂಡಿರೋದು ಬರೀ ನಾಟಕ ಅಷ್ಟೇ, ನಿನ್ಗೆ ಭಯ ಬೀಳ್ಸಕ್ಕೆ.
ಭಯ ಬೀಳ್ಸಕ? ಯಾಕೆ?
ಅವಳು ನಿನ್ಗೆ ಕಾಯಿಲೆ ಇದೆ ಅಂತೇಳಿ ವರ ಪರೀಕ್ಷೆ ಮಾಡ್ತಾ ಇದ್ದಾಳೆ.
ಕಾಯಿಲೆ ನನಗೆಲ್ಲ ಐತೆ, ವಾಂತಿ ಮಾಡ್ದವಳು ಅವಳು, ಬಸ್ರಾಗಿರೋರು ಅವಳು, ನನ್ನನ್ ಯಾಕ ಅವರ ಪರೀಕ್ಷೆ ಮಾಡ್ಬೇಕು? ಅಲ್ಲ ಕಣ, ವಾಂತಿ ಮಾಡಿ ಬಸ್ರಾಗಿದ್ದೀನಿ ಅಂತ ಹೇಳ್ಕೊಂಡ್ ಪರೀಕ್ಷೆ ಮಾಡೋ ಅಂತ ಅವಶ್ಯಕತೆ ಅವಳಿಗೇನೋ ಇತ್ತು?
ಶೆಟ್ಟಿ, ಇವಾಗಿನ ಕಾಲದಲ್ಲಿ ಎಲ್ಲಾ ಅವಶ್ಯಕತೆ ಇದೆ.
ಹ
ಅವಳು ವಾಂತಿ ಆದ್ರೂ ಮಾಡ್ಕೊಳ್ಳಿ, ಬೀದಿ ಆದ್ರೂ ಮಾಡ್ಕೊಳ್ಳಿ, ನಿನ್ನೇ ಮದುವೆ ಮಾಡ್ಕೊತೀನಿ ಅಂತ ಹೇಳಿ ಹೇಳಿ ಹೋಗು, ಆಮೇಲೆ ನೋಡಿ ಏನಾಗುತ್ತೆ ಅಂತ ಹೇಳಿ.
ಹ ಹಂಗೆ ಅಂತೀಯ? ಅದೇನೋ ನೋಡೇ ಬಿಡ್ತೀನಿ ಕಣ.